ರಾಜ್ಯದಲ್ಲಿ ಮಹಿಳೆಯರು ರಾಜಕೀಯವಾಗಿ ಬೆಳೆಯಬೇಕು, ನಾಯಕತ್ವವನ್ನು ವಹಿಸಬೇಕು ಮತ್ತು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳನ್ನು ಪ್ರತಿಯೊಂದು ಮನೆಗೂ ತಲುಪಿಸುವ ಕಾರ್ಯದಲ್ಲಿ ಭಾಗವಹಿಸಬೇಕು ಎಂದು Karnataka ಪ್ರದೇಶ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ ಸೌಮ್ಯ ರೆಡ್ಡಿ ಕರೆ ನೀಡಿದರು.
सुहासिनी सुमधुरभाषिणी सुखदां वरदां मातरम्।
ಧಾರವಾಡ ನಗರದ ಮಾಡರ್ನ್ ಹಾಲ್ನಲ್ಲಿ ಆಯೋಜಿಸಲಾಗಿದ್ದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರ ಪದಗ್ರಹಣ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಧರ್ಮದ ಹೆಸರಿನಲ್ಲಿ ಬಿತ್ತಲಾದ ವಿಷ ಬೀಜವು ಸಮಾಜವನ್ನು ವಿಭಜಿಸಿದೆ. ಮಹಿಳೆಯರು ಸಂಘಟಿತರಾಗಿ ಈ ಜನವಿರೋಧಿ ಮತ್ತು ಭ್ರಷ್ಟಾಚಾರಮಯ ಆಡಳಿತವನ್ನು ತಿರಸ್ಕರಿಸಿ ಜನಪರ ಆಡಳಿತಕ್ಕಾಗಿ ಹೋರಾಟ ಮಾಡಬೇಕು ಎಂದು ಅವರು ತೀವ್ರ ಟೀಕೆ ವಹಿಸಿದರು.
ಕಾಂಗ್ರೆಸ್ ಪಕ್ಷ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ನಿಮ್ಮೆಲ್ಲರ ಹಿರಿಯರು, ಜನಪ್ರಿಯ ನಾಯಕರಂತ ನಮ್ಮ ಅಭಯ ಪ್ರಸಾದ್ ಅಣ್ಣ ಅವರೇ, ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರು ಅಲ್ತಾಫ್ ಅಣ್ಣ ಅವರೇ, ನಾನು ವಿಶೇಷವಾಗಿ ನಮ್ಮ ಅಭಯ ಪ್ರಸಾದ್ ಅಣ್ಣ ಅವ್ರಿಗೆ ಮತ್ತೆ ನಮ್ಮ ದೀಪಕ್ ಚಿಂಚೋಳಿ ಅಣ್ಣ ಅವ್ರಿಗೆ ನಾನು ಅನಂತ ಅನಂತ ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ನಿಜವಾಗ್ಲೂ ಮಹಿಳೆಯರು ಇಷ್ಟು ಜನ ಇವತ್ತು ಸೇರಿದ್ದೀರಿ ಅಂದರೆ ಅವರು ಇಬ್ಬರು ಮತ್ತು ಎಲ್ಲ ನಮ್ಮ ಹಿರಿಯರಿಗೆ ನಾನು ಧನ್ಯವಾದ ಹೇಳಬೇಕು. ಅದೇ ರೀತಿ ಅನೇಕ ಜನ ನಮ್ಮ ಹಿರಿಯರು ಎಲ್ಲರೂ ಇವತ್ತು ಬಂದಿದ್ದಾರೆ. ನಮ್ಮ ರಜತ್ ಅವರು, ಮತ್ತೆ ಸ್ವಾತಿ ಅವರು, ಮತ್ತೆ ನಮ್ಮ ತಾರಾದೇವಿ ಅಕ್ಕ ಅವರು, ರಜಿಯಾ ಅಕ್ಕ ಅವರು, ಲೀಲಾವತಿ ಅಕ್ಕ ಅವರು, ನಮ್ಮ ಸಹೋದರಿ ಅಂತ ನಮ್ಮ ದೇವಕಿಯವರು ಸಹ ಮಾತಾಡಿದ್ದಾರೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ನಮ್ಮ ಗೌರಮ್ಮ ಅವರಿಗೆ ನಾನು ಪಕ್ಷದ ಪರ ಮತ್ತೆ ವೈಯಕ್ತಿಕವಾಗಿ ನಾನು ಶುಭಾಶಯಗಳು ಮತ್ತೆ ಅಭಿನಂದನೆಗಳು ಹೇಳಬೇಕು ಅಂತ ನಾನು ಬಯಸ್ತೀನಿ. ಇವತ್ತಿನ ಕಾರ್ಯಕ್ರಮ ಗೌರಮ್ಮನ ಪದಗ್ರಹಣ ಕಾರ್ಯಕ್ರಮ ಅಲ್ಲ, ಗ್ರಹಣ ಕಾರ್ಯಕ್ರಮ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಈಗ ತಾನೇ ಎಲ್ಲರೂ ಹಿರಿಯರು ಮಾತಾಡಿದ್ದಾರೆ. ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ನಮ್ಮ ವಿಶೇಷವಾಗಿ ನಮಗೆ ಈಗ 2.25 ವರ್ಷ ಹಿಂದೆ ನಮಗೆ 136 ಪ್ಲಸ್ ಆಮೇಲೆ ಬೈ ಎಲೆಕ್ಷನ್ ಅಲ್ಲಿ 140 ಶಾಸಕರು ಬಂದಿದ್ದಾರೆ. ಅಂದ್ರೆ ನಮ್ಮ ಕಾರ್ಯಕರ್ತರ, ನಮ್ಮ ಮಹಿಳೆಯರ, ವಿಶೇಷವಾಗಿ ನಮ್ಮ ಮಹಿಳಾ ಕಾರ್ಯಕರ್ತರ ಸೇವೆ ಬಹಳ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಾಗೆ ಅಧ್ಯಕ್ಷರ ಅಂತ ನಾನು ದೀಪಾ ಗೌರಿ ಅವರಿಗೂ ಸಹ ಮಹಾನಗರ ಈ ಜಿಲ್ಲೆಗೆ ಬಂದು ನಿಜವಾಗ್ಲೂ ನಾನು ಕರೆಕ್ಟಾಗಿ ಒಂದು ವರ್ಷ ಆಯಿತು ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ನಮ್ಮ Karnataka ದಲ್ಲಿ ನಾನು ಇಡೀ ನಮ್ಮ ರಾಜ್ಯ ನಾನು ಪ್ರವಾಸ ಮಾಡ್ಕೊಂಡು ನಾನು ಬರ್ತಾ ಇದ್ದೀನಿ. ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಎಲ್ಲಿ ಹೋದರೂ ಸಹ ಮಹಿಳೆಯರು ವಿಶೇಷವಾಗಿ ನನಗೆ ಹೇಳ್ತಿದ್ದಾರೆ. ನಿಮಗೆ ನೆನಪಿರ್ಬೋದು, ಬಿಜೆಪಿ ಸರ್ಕಾರ 4 ವರ್ಷ ಇತ್ತು. ಅವರೇನೋ ಬೂತಲ್ಲೂ ಸಹ ಮಹಿಳೆಯರು ಆಕ್ಟಿವ್ ಆಗಬೇಕು, ಮನೆ ಮನೆಗೆ ಹೋಗಿ ಅವರು ಪ್ರಚಾರ ಮಾಡಬೇಕು. ಒಂದು 4-5 ತಿಂಗಳಲ್ಲಿ ಈಗ ನಮ್ಮ ಜಿಲ್ಲಾ ಪಂಚಾಯತ್ ZPTP ಚುನಾವಣೆ ಬಂದ್ಬಿಡುತ್ತೆ ಈಗ. ಹಾಗಾಗಿ ನಾವು ನಿಮಗೆ, ಮಕ್ಕಳಿಗೆ, ಎಲ್ರಿಗೂ ಒಳ್ಳೇದು ಮಾಡಿದೆ ಅಂದ್ರೆ ದಯವಿಟ್ಟು ನಮಗೆ ಆಶೀರ್ವಾದ ಮಾಡಿ ಅಂತ. ಹಾಗಾಗಿ ಅದು ಬಿಟ್ಟು ನಿಮಗೆ ಎಲ್ರಿಗೂ ಗೊತ್ತಿದೆ, 2 ವರ್ಷದಿಂದ ನಾವು ನಮ್ಮ ದೇಶದಲ್ಲಿ ನಮಗೆ ಮತ್ತೆ ಪುರುಷರಿಗೆ ವೋಟ್ ಹಾಕೋ ಹಕ್ಕು ಒಂದೇ ಟೈಮ್ ಸಿಕ್ತು. ಬೇರೆ ದೇಶಗಳಲ್ಲಿ ಅಂದ್ರೆ ಅಮೆರಿಕ ಇರ್ಬೋದು, ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಆಸ್ಟ್ರೇಲಿಯಾ ಅಲ್ಲೂ ಸಹ ಬಹಳ ವರ್ಷ ಆದ್ಮೇಲೆ, ಬಹಳ ಹೋರಾಟಗಳಾದ್ಮೇಲೆ ಮಹಿಳೆಯರಿಗೆ ವೋಟ್ ಹಾಕೋ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ Karnataka ಕೊಳಚೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಹಾಗೂ ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಮಹಿಳೆಯರಿಗಾಗಿ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದ್ದು, ಮಹಿಳಾ ಮೀಸಲಾತಿ ನೀಡಿದ ಕ್ರಾಂತಿಕಾರಿ ಕ್ರಮವೂ ಕಾಂಗ್ರೆಸ್ನ ಹೆಗ್ಗಳಿಕೆಯೇ ಎಂದು ಹೇಳಿದರು.
ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ತಿರುವಂತಹ ಸಹೋದರಿ ಶ್ರೀಮತಿ ಗೌರಮ್ಮ ಬಾಲೋಗಿ ಇವರ ಒಂದು ಪದಗ್ರಹಣ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲು ಆಗಮಿಸಿರುವಂತಹ ರೆಡ್ಡಿ ಮೇಡಮ್ ಅವರೇ, ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಮತ್ತು ಮಾಜಿ ಸಚಿವರಾದಂತಹ ಸಂತೋಷ್ ಲಾಡ್ ಮತ್ತು ವಿನಯ್ ಕುಲಕರ್ಣಿ ಅವರನ್ನು ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಬಹುಶಃ ಜಿಲ್ಲೆಯ ಮಟ್ಟದಲ್ಲಿ ಈ ರೀತಿ ಪದಗ್ರಹಣಕ್ಕೆ ನೀವು ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಂಚಾರ ಮಾಡಿ ಈ ಮಹಿಳಾ ಕಾಂಗ್ರೆಸ್ಗೆ ಒಂದು ಶಕ್ತಿಯನ್ನು ಕೊಡುವಂತಹ ಕೆಲಸ ಬಹುಶಃ ಹೇಳ್ಬೋದಾಗಿತ್ತು. ಅವ್ರು ಇಡೀ ಜಿಲ್ಲೆ ಉದ್ದಕ್ಕೂ ಓಡಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಿನಲ್ಲೇ ಕೂತ್ಕೊಂಡು ನೀವು ಪದಗ್ರಹಣ ತಗೊಂಡು ಬರ್ರಿ ಅಂತ ಹೇಳ್ಬೋದಾಗಿತ್ತು. ಆದರೆ ಸ್ವತಃ ಮಹಿಳೆಯರಿಗೆ ಶಕ್ತಿ ಕೊಡಬೇಕು, ಈ ಭಾಗದಲ್ಲಿ ಮಹಿಳೆಯರ ಸಂಘಟನೆ ಮಾಡಬೇಕು, ಮಹಿಳೆಯರಿಗೆ ಒಂದು ವಿಶೇಷವಾದಂಥ ಏನು ಅವಕಾಶಗಳು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅವನ್ನೆಲ್ಲವೂ ಕೂಡ ತಿಳಿಸ್ಬೇಕು ಅನ್ನುವಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಪಕ್ಷವನ್ನು ಗ್ರಾಸ್ ರೂಟ್ ಲೆವೆಲ್ ಕಟ್ಟಬೇಕನ್ನುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಅವರಿಲ್ಲಿ ಆಗಮಿಸಿದ್ದಾರೆ. ಬಹುಶಃ ಮಹಿಳೆಯರಿಗೆ ಬಹಳ ದೊಡ್ಡ ಶಕ್ತಿಯಾಗಿ ಇವತ್ತು ಬಂದಿದ್ದಾರೆ ಮೇಡಮ್ ಅವರು. ಅವರು ನನ್ನ ಜೊತೆಗೆ 2018ರಲ್ಲಿ ಬಹಳ ಆಕ್ಟಿವ್ ಆಗಿ ಸದನದಲ್ಲಿ ಯಾವುದೇ ವಿಚಾರಗಳಿದ್ರೂ ಕೂಡ ಬಹಳ ಕಾಂಗ್ರೆಸ್ ಪರವಾಗಿ ಆ ಬಿಜೆಪಿಯವರಿಗೆ ತಕ್ಕ ಉತ್ತರವನ್ನು ನೀಡುವಂತ ಕೆಲಸ ಮಾಡ್ತಾ ಇದ್ರು. ಬಹುಶಃ ಸ್ಪೀಕರ್ ಕೂಡಮ್ಮ ಕೂಡಮ್ಮ ಅಂತಂದ್ರೆ ಕೂತ್ಕೊಳ್ತಿರ್ಲಿಲ್ಲ. ಬಹುಶಃ ಹೆಸರಿಗೆ ಮಾತ್ರ ಸೌಮ್ಯವಾಗಿ ಕಾಣ್ತಾರೆ ಸೌಮ್ಯ ರೆಡ್ಡಿ, ಆದ್ರೆ ಅನ್ಯಾಯ ಬಂದಾಗ ಮಾತ್ರ ಸೌಮ್ಯ ರೆಡ್ಡಿ ಇರೋದಿಲ್ಲ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಪ್ರಧಾನ ಅನ್ನುವಂಥ ಒಂದು ಏನು ಶಿಕ್ಷಣ ಸಿಗಬೇಕು, ಅವ್ರಿಗೂ ಕೂಡ ವೋಟಿಂಗ್ ಪವರ್ ಸಿಗಬೇಕು ಅನ್ನುವಂಥ ಹೋರಾಟವನ್ನು ಮಾಡಿದ್ರು. ಬಹುಶಃ ಅದಕ್ಕಾಗಿ ಅವರ ರಾಜೀನಾಮೆ, ಒಂದು ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಕ್ಕೂ ಕೂಡ ರಾಜೀನಾಮೆ ಕೊಟ್ಟು ಹೊರಬಂದಂಥದ್ದು. ಬಹುಶಃ ಅದನ್ನೆಲ್ಲ ನಾವು ಸ್ಮರಿಸ್ಕೊಳ್ಬೇಕು. ಬಹುಶಃ ಇವತ್ತು ನೀವೆಲ್ಲ ಕಡೆ ತಿಳಿಸಿ ಹೇಳಬೇಕು. ನಿಮಗೇನಾದರೂ ಇವತ್ತು ತಂದೆಯ ಆಸ್ತಿಯಲ್ಲಿ ಪಾಲನ್ನು ಕೊಟ್ಟಿದ್ರೆ, ಶಿಕ್ಷಣಕ್ಕೆ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ರೆ, ನಿಮಗೆ ಹೆರಿಗೆ ರಜೆಯನ್ನು ಕೊಟ್ಟಿದ್ರೆ, ಇವಕ್ಕೆಲ್ಲ ಅವಕಾಶಗಳನ್ನು ಕೊಟ್ಟಿದ್ದು ಬಹಳಷ್ಟು ಕಾಂಗ್ರೆಸ್ ಪಕ್ಷದಿಂದ. ಬಹುಶಃ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ರ ಒಂದು ಜ್ಞಾನ ಭಂಡಾರ ಏನಿತ್ತು ಅದನ್ನು ನೋಡಿಕೊಂಡು ಅವರಿಗೆ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡಿ ಇಡೀ ವಿಶ್ವದಲ್ಲೇ ಬಹಳ ಶ್ರೇಷ್ಠವಾದಂಥ ಸಂವಿಧಾನ ಕೊಡುವುದರ ಮೂಲಕ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾದಂಥ ನಾಯಕತ್ವವನ್ನು ಗಳಿಸಿಕೊಂಡು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟವ್ರು ಯಾರು? ಕಾಂಗ್ರೆಸ್. ಬಹಳ ಹಗುರವಾಗಿ ಹೇಳ್ತಾರೆ, ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಮಾಡಿತ್ತು, ಅವರಿಗೆ ಸೋಲಿಸಿತ್ತು. ಇವತ್ತು ಇವೆಲ್ಲ ಇದು ಪ್ರತಿಪಾದನೆ ಮಾಡ್ಬೇಕು. ಅವ್ರೇನಾದ್ರೂ ಮೋಸ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಏನಾದರೂ ವಿಚಾರ ಮಾಡಿದ್ರೆ ಬಹುಶಃ ಈ ಸಂವಿಧಾನ ಬರೆಯುವಂತ ನೆಹರು ಅವರು ಆ ಅವಕಾಶ ಕಲ್ಪಿಸಿಕೊಡ್ತಿರ್ಲಿಲ್ಲ. ಪ್ರತಿ ಬೂತ್ ಲೆವೆಲ್ ಮಟ್ಟದಲ್ಲಿ ಹೋಗ್ಬೇಕು, ಪ್ರತಿ ಬೂತ್ ಲೆವೆಲ್ನಲ್ಲಿ ನಿನ್ನದೇ ಆದಂತ ಸಂಘಟನೆಯನ್ನು ಮಾಡ್ಬೇಕು, ಪ್ರತಿ ವಾರ್ಡ್ನಲ್ಲಿ ನಿನ್ನದೇ ಆದಂತ ಸಂಘಟನೆ ಮಾಡ್ಬೇಕು. ನಾವು ಮಹಿಳೆಯರಿಗೆ ಯಾವ್ದಾದ್ರು ಕಾರ್ಯಕ್ರಮ ತರಬೇಕಂತಂದ್ರೆ ಒಂದೇ ಒಂದು ಕಾಲ್ ಮಾಡಿದ್ರೆ ಸಾಕು, ಪ್ರತಿ ಬೂತ್ ಮಟ್ಟದಲ್ಲಿ ನಿನ್ನದೇ ಆದಂತ ಒಂದು ಟೀಮು, ಅವ್ರ ಸಂಪೂರ್ಣವಾದಂತ ಒಂದು ಡೈರೆಕ್ಟರ್ನೇ ಮಾಡ್ಬೇಕು ನೀನೆಲ್ಲ, ಅವ್ರ ಫೋನ್ ನಂಬರ್ಸು ಎಲ್ಲವನ್ನೂ ಕೂಡ ಪ್ರತಿ ಬೂತ್ ಮಟ್ಟದಲ್ಲಿ ನೀವೆಲ್ಲ ಹೋಗ್ಬೇಕು, ಸಂಘಟನೆ ಮಾಡ್ಬೇಕು, ಕಾಂಗ್ರೆಸ್ ಕೊಡುಗೆಗಳೇನನ್ನುವಂಥದ್ದು ತಿಳಿಸುವಂತ ಕೆಲಸ ಮಾಡ್ಬೇಕು. ಬಹುಶಃ ನೀವೆಲ್ಲ ತಿಳ್ಕೊಳ್ಬೇಕು, ಸಿದ್ದರಾಮಯ್ಯ ಅವರು ಏನಾದ್ರು ಇವತ್ತು ಯಾರು ಮಾತಾಡ್ಬಾರ್ದಮ್ಮ, ನೋಡಪ್ಪ ಯಾರೋ ಬಸ್ ಫ್ರೀ ಮಾಡಿಲ್ಲ ಅಂತ ನೋಡ್ರಿ, ಹೆಣ್ಮಗಳಿಗೆ ಕಳಿಸ್ಕೊಡ್ರಿ ಆಕಿಗೆ, ಆಕೆ ಕಳಿಸ್ಕೊಡ್ರಿ ಆಕಿಗೆ, ಬಸ್ ಪಾಸ್ ತೆಗೆಸ್ರಿ ಆಕಿಗೆ, ಆಧಾರ್ ಕಾರ್ಡ್ ಕೊಡ್ರಿ ಆಕಿಗೆ. ಇಡೀ ರಾಜ್ಯ ತುಂಬಾ ಓಡಾಡಕತ್ತಾಳ, ನೀನ್ ನನಗೆ ಬಸ್ ಪಾಸ್ ಸಿಕ್ಕಿಲ್ಲ ಅಂತ ಹೇಳ್ತೀಯಲ್ಲಮ್ಮ, ಎಲ್ಲರಿಗೂ ಫ್ರೀ ಐತಮ್ಮ, ಅದು ಎಲ್ಲರಿಗೂ ಫ್ರೀ ಇದೆ. ಎಲ್ಲ ಪಾಪ ಮೇಡಮ್, ಎಲ್ಲ ಅವ್ರಿಗಿದು ಬಸ್ ಫ್ರೀ ಆಗಿದ್ರಿಂದ ಪ್ರತಿ ತಿಂಗಳ 2000 ಅವ್ರಿಗೆ ಏನು ಕೆಲ್ಸಕ್ಕೆ ಹೋಗ್ತಾ ಇದ್ರು ಅದು ಉಳಿತಾಯ ಆಗ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯ ಅವರು ಬಹಳ ಜನ ನೆನೆಸಿ ನೆನೆಸಿ ಆ ಬಸ್ ನಮಸ್ಕಾರ ಮಾಡಿ ಹೋಗ್ತಾ ಇದ್ದಾರೆ. ಇವತ್ತೆಲ್ಲ ಒಂದ್ ಕಡೆ ಇಂತಹ ಕಾರ್ಯಕ್ರಮಗಳೆಲ್ಲ ಕೊಟ್ಟರು ಕೂಡ ನೀವು ಯಾರು ಇದ್ರ ಬಗ್ಗೆ ನೀವೆಲ್ಲ ಹೇಳ್ಬೇಕು. ಒಂದು ಸ್ವಚ್ಛ ಭಾರತ, ನಿಜವಾದಂಥ ಭಾರತ ನಿರ್ಮಾಣ ಮಾಡಬೇಕು, ಸದೃಢವಾದಂಥ ಆರೋಗ್ಯಕರವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಮಹಿಳೆಯರು ಕೂಡ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕೈ ಜೋಡಿಸುವಂತ ಕೆಲಸ ನೀವೆಲ್ಲ ಕೂಡ ಮಾಡಬೇಕು ಅನ್ನುವಂಥದ್ದು ಕೂಡ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ.
ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಲ್ತಾಫ್ ಹಳ್ಳೂರ ಅವರು ಮಾತನಾಡುತ್ತಾ, ದೇಶದ ಪ್ರಜಾಪ್ರಭುತ್ವವನ್ನು ಕಾಪಾಡಲು ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಿದ್ದು, ಮಹಿಳೆಯರು ಪ್ರಚಾರ ಕಾರ್ಯದಲ್ಲಿ ಮುಂಚೂಣಿಗೆ ಬರಬೇಕು ಎಂದು ಆಹ್ವಾನಿಸಿದರು. ಎಐಸಿಸಿ ಮಾಜಿ ಸದಸ್ಯ ಹಾಗೂ 74 ಪಶ್ಚಿಮ ಕ್ಷೇತ್ರದ ಮುಖಂಡ ದೀಪಕ್ ಚಿಂಚೋರೆ ಅವರು ಪ್ರಾಸ್ತಾವಿಕ ಭಾಷಣ ನಡೆಸಿದರು.
ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡ್ವಿ.
ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸಂತೋಷ್ ಲಾಡ್ ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯೊಳಗ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಹೈಟ್ರಿಕ್ ಸಾಧಿಸ ಪ್ರಸಾದ್ ಅಬ್ಬಯ್ ಅವರ ಕಡೆಯಿಂದ ಉದ್ಘಾಟನೆ ಆಯಿತು. ಇವತ್ತು ನಾನು ಪ್ರಪ್ರಥಮವಾಗಿ ಅಬ್ಬಯ್ ಅವರು ನನಗೆ ಫೋನ್ ಮಾಡಿದರು, ದೀಪಕ್ ಅವರು ಸೌಮ್ಯ ರೆಡ್ಡಿ ಅವರು ಅಧ್ಯಕ್ಷರಾಗ್ತಾರೆ, ಹಾಗೆ ಬರ್ತಾರೆ ಅವರು, ಕಾರ್ಯಕ್ರಮ ಸಣ್ಣ ಪ್ರಮಾಣದಾಗ ಆಗಬಾರ್ದು ಅಂತ ಹೇಳಿದರು. ಅಬ್ಬಯ್ ಅವ್ರು ಹೇಳಿದ ಮೇಲೆ ನಾವೇನು ಮಾಡಿದ್ವಿ, ಅಬ್ಬಯ್ ಅವರು ನೀವು ಜವಾಬ್ದಾರಿ ತೋರಿ, ನಾನು ತಗೋತೇನೆ ಅಂದ್ರೆ ಅವರು 70% ಜವಾಬ್ದಾರಿ ತಗೋತೇವೆ ಅಂದ್ರೆ ಅದು 100% ಜವಾಬ್ದಾರಿ ಅಬ್ಬಯ್ ಅವರು ತಗೊಂಡ್ರ. ಇವತ್ತ ಗೌರಿ ಹೈಕಮಾಂಡ್ಲಿಂದ ಬಂದ್ಲು, ನಮ್ಮಿಂದ ಬೇರೆ ಒಂದು ಇಬ್ರು ಇದ್ರು, ಆದ್ರೂ ಗೌರಿ ಆಗ್ಯಾಳ ಅಂದ್ರೆ ಸಂಘರ್ಷ ಮಾಡಕತ್ತಾಳ. ಅಬ್ಬಯ್ ಅವ್ರು ಹೇಳಿದ ಕೂಡಲೇ ಅಬ್ಬಯ್ ಅವರ ಆದೇಶ ಪಾಲಿಸಿದ್ವಿ ನಾವು. ಇವತ್ತು ವೇದಿಕೆ ಮೇಲೆ ಇದ್ದವ್ರದ್ದು ನಮ್ಮ ಮಹಿಳಾ ಕಾರ್ಪೊರೇಟರ್ ಎಲ್ಲರೂ ಬಂದಾರ. ನಮ್ಮ ಗೌರಮ್ಮ ಕೇಳಿದ್ಲು, ಏನು ಮಾಡಿದ್ರಿ ಕಾರ್ಯಕ್ರಮ ಹೆಂಗೆ ಇದು ಮಾಡಲಿ, ಕಾರ್ಡ್ ಪ್ರಿಂಟ್ ಮಾಡಲಿ ಅಂತ ಕೇಳಿದ್ಲು. ಗೌರಮ್ಮಗೆ ಹೇಳಿದೆ, ಕಾಂಗ್ರೆಸ್ನಾಗ ನಾ 35 ವರ್ಷ ಆಯ್ತು, ಆ ಇತಿಹಾಸ ಯಾವರ ಹೆಚ್ಚು ಕಮ್ಮಿ ಮ್ಯಾಲೆ ಕೆಳಗೆ ಹೆಸರಾದು ಅಂದ್ರೆ ನಮ್ಮ ಹೆಸರಲ್ಲಿ ಇದು ಮಾಡ್ತಾರೆ, ನೀ ದಯಮಾಡಿ ನಿನಗೆ ಏನು ತಿಳಿತೈತಿ ಫ್ರೀ ಹಿಟ್ ಮಾಡಂತ ಹೇಳಿದೆ. ಆಕೆ ಫ್ರೀ ಹಿಟ್ ಅಂದ್ಕೊಳ್ಳಿ ನಂದ ಫೋಟೋ ಮೂಲ್ಯಾಗ ಹಾಕಿದ್ರು. ಭಾಳ ಮಂದಿ ನಂಗೆ ಫೋನ್ ಮಾಡಿದ್ರೆ ಮೂಲ್ಯಾಗ ಹಾಕ್ಯಾರ್ರಿ, ಮೂಲ್ಯಾಗ ಹಾಕ್ಯಾರ್ರಿ ಅಂದ್ರೆ ಮೂಲಿ ಗೀಲಿ ಗೊತ್ತಿಲ್ಲ, ನೀವು ಜನ ಬರ್ಬೇಕು, ನೀವ ನನ್ನ ಫೋಟೋ ಅಂತ ಹೇಳಿದ್ನ. ಯಾಕಂತಂದ್ರೆ ಫೋಟೋ ಸಂಬಂಧ ಅಲ್ತಾಫ್ ಅರಳೂರವರು ಇಬ್ರು ಜೊತೆಗೆ ಕಾರ್ಪೊರೇಟರ್ ಇದ್ದವರು. ಸೌಮ್ಯ ರೆಡ್ಡಿ ಅವ್ರದ್ದು ಒಂದು ವ್ಯವಸ್ಥೆ ಇರ್ತೈತಿ. ನನಗೆ 3 ಫೋನ್ ಬಂದಾವ ಈಗ ಕಾರ್ಯಕ್ರಮ ಚಾರ್ಜ್, ಅವ್ರದ್ದು ಒಂದು ಟೀಮ್ ಇರ್ತೈತಿ ರಾಜ್ಯ ತುಂಬ. ಆ ಪ್ರಸ್ತಾವನೆ ಗೌರಿ ನೀ ಭಾಳ ಭಾಗ್ಯವಂತ, ಸೌಮ್ಯ ರೆಡ್ಡಿ ಅಂತ ತುಂಬಿದ ಕೂಡ ಅಧ್ಯಕ್ಷರಿದಾರ ನಿನಗೆ, ಪ್ರಸಾದ್ ಅಬ್ಬೆ ಅಂತ ಹಿರಿಯ ನಾಯಕರಿದಾರ. ಪ್ರಸಾದ್ ಎಲ್ಲ ಅವಕಾಶ ಸಿಗ್ತಾ ನಿನಗೆ ರೆಡಿಮೇಡ್ ಇಮಿಡಿಯೇಟ್ ಸಿಕ್ಕೈತಿ. ಇದು ಕಷ್ಟಪಟ್ಟು ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ನನಗೆ ಪ್ರಾಸ್ತಾವಿಕ ಭಾಷಣದಾಗ ಇಷ್ಟ ಹೇಳ್ತೀನಿ, ಗೌರಿ ಕಾರ್ಪೊರೇಟರ್ ಆಗ್ಬೇಕಾಗಿತ್ತು, ಪ್ರಯತ್ನ ಮಾಡಿದ್ಲು, ಟಿಕೆಟ್ ಸಿಗ್ಲಿಲ್ಲ, ಅಧೈರ್ಯ ಆಗಲಿಲ್ಲ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಹೊಸ ಅಧ್ಯಕ್ಷೆ ಗೌರಮ್ಮ ಬಲೋಗಿ ಅವರು ಮಾತನಾಡಿ, ಪದಗ್ರಹಣ ಸಮಾರಂಭಕ್ಕೆ ಆಗಮಿಸಿದ್ದ ಎಲ್ಲಾ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸುತ್ತೇನೆ ಎಂದು ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು.
ಧಾರವಾಡ ಜಿಲ್ಲೆಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಾ ಧಾರವಾಡ ರಾಣಿ ಚೆನ್ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿ 3 ವರ್ಷಗಳ ಕಾಲ ಕಾರ್ಯನಿರ್ವಹಿಸುತ್ತಾ ಹಾಗೆ ಧಾರವಾಡ ಗ್ರಾಮೀಣ ನಗರ ಬ್ಲಾಕ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ನಾನಾಯಕಿ ಎನ್ನುವ ಕಾರ್ಯಕ್ರಮದಲ್ಲಿ ಸಂಯೋಜಕಿಯಾಗಿ ಗೋವಾ ಎಲೆಕ್ಷನ್ ಮಧ್ಯಾಹ್ನದಲ್ಲಿ ಸಂಯೋಜಕಿಯಾಗಿ ತೆಲಂಗಾಣ ಕ್ಷೇತ್ರದ ಕೊಲ್ಹಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ತಿಂಗಳು ಕಾರ್ಯನಿರ್ವಹಿಸಿದರು. ಆ ಕ್ಷೇತ್ರವನ್ನ 2 ತಾವು ಕೂಡ ಪ್ರಮುಖರಾಗಿ ಕಾರ್ಯನಿರ್ವಹಿಸಿದ್ರು. ಮಹಿಳಾ ಕಾಂಗ್ರೆಸ್ಗೆ ಬರ್ತಾ ಇಲ್ಲ, ಇಲ್ಲಿ ಎಲ್ಲರೂ ಮಹಿಳೆಯರೇ ಸಾಕಷ್ಟು ಜನ ಅದ್ರಿ. ಮಹಿಳಾ ಕಾಂಗ್ರೆಸ್ಗೆ, ಸೌಮ್ಯ ರೆಡ್ಡಿ ಅವ್ರಿಗೆ ಇಲ್ಲ, ಎರಡು ಕಡೆಗೂ ಜೋಶ್ ಕಡಿಮೆ ಐತಿ. ಮಹಿಳಾ ಕಾಂಗ್ರೆಸ್ಗೆ, ಮಹಿಳಾ ಕಾಂಗ್ರೆಸ್ಗೆ. ಊಟದ ಟೈಮ್ ಆಗೈತಿ ಅಂತ ಸಂತೋಷದ ಕ್ಷಣವನ್ನ ಕಣ್ಣಿಗೆ ತಂಪಾದಂತ ಪರಿಸರ.
ಬೋಲೋ ಭಾರತ್ ಮಾತಾ ಕಿ. ಜೋರ್ ಹೇಳ್ರಿ, ಬೋಲೋ ಭಾರತ್ ಮಾತಾ ಕಿ. ನಾನಿವತ್ತು ಮುಖ್ಯವಾಗಿ ಜಿಲ್ಲಾಧ್ಯಕ್ಷ ಆಗಲಿಕ್ಕೆ ಕಾರಣೀಭೂತರಾದಂತಹ ಮಾನ್ಯ ಹುಬ್ಬಳ್ಳಿ ಶಾಸಕರಾದಂತಹ ಪ್ರಸಾದ್ ಅಬ್ಬಯ್ಯ ಶಾಸಕರಿಗೆ ಹಾಗೂ ನಮ್ಮ 71ನೇ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ವಿನಯನ ಕುಲಕರ್ಣಿ ಅವರಿಗೆ ಹಾಗೂ ಶಿವಲೀಲಾ ಅಕ್ಕನವರಿಗೆ ನಾನು ಮುಖ್ಯವಾಗಿ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಅಲ್ತಾಫ್ ಹಳ್ಳೂರ್ ಸರ್ ಅವರು, ಹಾಗೆ ರಜತ್ ಉಳ್ಳಾಗಡ್ಡಿ ಮಠ ಅವರು ಬಹಳಷ್ಟು ನನ್ನ ಬಗ್ಗೆ ಅಂದರೆ ಒಳ್ಳೆ ನನಗೆ ಲೆಟರ್ ಕೊಡುವುದು, ಹಾಗೆ ನನ್ನ ಬಗ್ಗೆ ರೆಕಮೆಂಡ್ ಮಾಡಿ ಸೌಮ್ಯಾರೆಡ್ಡಿ ಮೇಡಮ್ ಅವ್ರಿಗೆ ನನಗೆ ರೆಕಮೆಂಡ್ ಮಾಡಿ ನಾನು ಇವತ್ತು ಜಿಲ್ಲಾಧ್ಯಕ್ಷ ಆಗಲಿಕ್ಕೆ ನಾನು ಕಾರಣರಾಗಿದ್ದಾರೆ. ಎರಡೇ ಎರಡು ನಿಮಿಷ ಮಾತಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಮೊದಲನೇದಾಗಿ ನಮ್ಮ KPCC ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದಂಥ ಸೌಮ್ಯಾರೆಡ್ಡಿ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಅಲ್ತಾಫ್ ಹಳ್ಳೂರ್ ಸರ್ ಅವರಿಗೆ ಹಾಗೂ ನಮ್ಮ 74ನೇ ವಿಧಾನಸಭಾ ಕ್ಷೇತ್ರದ ದೀಪಕ್ ಚುಂಚೂರೆ ಸರ್ ಅವರಿಗೆ ಹಾಗೂ ನಮ್ಮ ಅಚ್ಚುಮೆಚ್ಚಿನ ನಾಯಕಿಯಾದಂಥ ದೇವಕಿ ಯೋಗಾನಂದ್ ಮೇಡಮ್ ಅವರಿಗೆ ಹಾಗೂ ಸ್ವಾತಿ ಮಾಳಗಿ ಅವರಿಗೆ ಹಾಗೂ ರಜಿಯಾ ಬೇಗಂ ಅವರಿಗೆ, ತಾರಾದೇವಿ ವಾಲಿ ಮೇಡಮ್ ಅವರಿಗೆ ಹಾಗೂ ಇನ್ನುಳಿದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಹಾಗೂ ನನ್ನ ಆದಿಶಕ್ತಿ ನಗರದ ಎಲ್ಲ ಬಂದಂಥ ನನ್ನ ಸಹೋದರಿಯರಿಗೆ ಹಾಗೂ ನನ್ನ ಮೊದಲನೇದಾಗಿ ನಾನು ಬ್ಲಾಕ್ ಅಧ್ಯಕ್ಷ ಆಗಿದ್ದಂಥ 9ನೇ ವಾರ್ಡ್ನಿಂದ ಬಂದಂಥ ಎಲ್ಲ ನನ್ನ ಸಹೋದರಿಯರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಾನು ಈ ಜಿಲ್ಲಾಧ್ಯಕ್ಷ ಪದಗ್ರಹಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ, ಬರ್ರಿ ಅಂತ ಕರೆದಾಗ ನನ್ನ ತವರು ಮನೆಯಿಂದ ಬಂದಂಥ ನನ್ನ ಎಲ್ಲ ಹಿರಿಯರು ರಿಯಾಜ್ ಅಹಮದ್ ಪಟೇಲ್ ಅವರಾಗಲಿ, ಮಾಂತೇಶ್ ಸ್ವಾಮಿಗಳಾಗಲಿ, ಹಾಗೆ ಉಳಿದಂಥ ಎಲ್ಲ ನನ್ನ ಎಲ್ಲ ಸಹೋದರರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನಗೆ ಈ ಪಕ್ಷ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ ಅಂದರೆ ಇದು ಯಾವುದು ಅಧ್ಯಕ್ಷ ಸ್ಥಾನ ಇರಲಿ, ಅಧಿಕಾರ ಇರಲಿ, ಯಾವುದೇ ಒಂದು ಶಾಶ್ವತ ಅಲ್ಲ. ನಾನೇನೇ ಇದ್ರೂ ಒಂದು ಸಂಘಟನೆ ಮಾಡಲಿಕ್ಕೆ ಅಂತ ನನಗೆ ಇದು ಒಂದು ಏನಂದ್ರೆ ಶಾಸಕರ ಗಮನದಲ್ಲಿ ತಂದ್ಬಿಟ್ಟು ನಾನು ಯಾವುದೇ ಕೆಲಸಗಳನ್ನು ಮಾಡ್ತೀನಿ, ಯಾವುದೇ ಪಕ್ಷಕ್ಕೆ ಮುಜುಗರ ಆಗುವಂಥ ಕೆಲಸವನ್ನು ನಾನು ಮಾಡೋದಿಲ್ಲ. ಹಾಗೆ ಏನೋ ಒಂದಷ್ಟು ನನ್ನಿಂದ ತಪ್ಪುಗಳಾಗಿವೆ. ಪ್ರೋಟೋಕಾಲ್ನಲ್ಲಿ ನಾನು ಒಂದಷ್ಟು ವಿಷಯಗಳಿಂದ ನಾನು ಅಂದರೆ ಮೊದಲನೇ ಸಲ ನಾನು ಈ ಥರ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಒಂದಷ್ಟು ತಪ್ಪುಗಳು ನನ್ನಿಂದ ಆಗಿವೆ. ದಯವಿಟ್ಟು ನಾನು ಪ್ರಸಾದ್ ಅಬ್ಬಯ್ಯ ಸರ್ ಅವರಲ್ಲಿ, ಅಲ್ತಾಫ್ ಹಳ್ಳೂರ್ ಸರ್ ಅವರಲ್ಲಿ ನಾನು ಕ್ಷಮೆಯನ್ನು ಯಾಚಿಸ್ತೀನಿ. ತಮ್ಮೆಲ್ಲರ ಎದುರುಗಡೆನೆ ಕ್ಷಮೆಯನ್ನು ಯಾಚಿಸ್ತೀನಿ. ನನಗೆ ಪಕ್ಷ ಕೊಟ್ಟಂಥ ಈ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ನಾನು ಮಹಿಳಾ ಸಂಘಟನೆ ಮೂಲಕ ನಾನು ಮುಂದುವರಿಸುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮೇಡಮ್ ಅವರು ಸಾಕಷ್ಟು ತಂಡಗಳನ್ನ ಕಟ್ಟಿದ್ದಾರೆ. ಅವ್ರದ್ದೇ ಆದಂಥ ಪರಿಶ್ರಮವನ್ನು ವಹಿಸಿ ಇವತ್ತು ಸಾಕಷ್ಟು ಕೆಲಸಗಳನ್ನ ಒಂದು ಕಾಂಗ್ರೆಸ್ ಪಕ್ಷದ ಮುಖಾಂತರ ಒಂದು ಮಹಿಳೆಯರ ತಂಡವನ್ನ ಕಟ್ಟಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ನಮ್ಮ ಈ ಅವಳಿ ನಗರಕ್ಕೆ ಆಗಮಿಸಿ ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರಿಗೆ ಸನ್ಮಾನವನ್ನ ಮಾಡಿದಂತ ಹಾಗೂ ಸನ್ಮಾನವನ್ನ ಸ್ವೀಕರಿಸಿದಂತ ತಮ್ಮ ಶ್ರೀಮತಿ ದೇವಕಿ ಯೋಗಾನಂದ್ ಮಹಿಳಾ ಮುಖಂಡರು, ಇವ್ರಿಗೆ ಕೂಡ ಸನ್ಮಾನಿಸುವಂತ ಕ್ಷಣ. ಆದಂತಹ ಕೊಡುಗೆಗಳ ಮುಖಾಂತರ ಅಪಾರವಾದಂತಹ ಸೇವೆಯನ್ನ ಸಲ್ಲಿಸುತ್ತಾ ಕ್ಷೇತ್ರವನ್ನ ಮುನ್ನುಗ್ಗಿಸುವಲ್ಲಿ ಅವರದೇ ಆದಂತಹ ಪಾತ್ರಗಳನ್ನ ವಹಿಸಿಕೊಂಡು ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸೋಣ.
ಕಾರ್ಯಕ್ರಮದಲ್ಲಿ ದೇವಕಿ ಯೋಗಾನಂದ, ರಜಿಯಾ ಸಂಗೊಳ್ಳಿ, ಮಹಾನಗರ ಪಾಲಿಕೆ ಸದಸ್ಯರಾದ ದೀಪಾ ನೀರಲಕಟ್ಟಿ, ಬಿಲ್ಕಿಸಬಾನು ಮುಲ್ಲಾ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಮಹಿಳೆಯರು ಮತ್ತು ಪುರುಷರು ಭಾಗವಹಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಿದರು.